ಏಳ್ ವರ್ಷ ಆಯ್ತು ಆರ್ಡರ್ ಆಗಿಲ್ಲ ಇನ್ನ ಆರ್ಡರ್ ಮಾಡ್ಲಿಲ್ಲ ಯಾಲಕಪ್ಪ ಅಂತ ಲೈವ್ ಮಾಡಿಸೋದು ಎಂಟು ವರ್ಷದಿಂದ ತಿಂಡಿ ತಿಂಡಿ ಸಾಕಾಗ ಇವತ್ ಆಯ್ತದೆ ನಾಳೆ ಎಷ್ಟು ವಯಸ್ಸಿನ ನನ್ಗೆ ಎಪ್ಪತ್ ಮೂರು ವರ್ಷ ಅಷ್ಟೇ ಅಷ್ಟೇ ಕೊಡೋದಿಲ್ಲ ಅದನ್ನೇ ಕೇಳ್ಬಿಡಿ ಕೊಡ್ತೀರಾ ಅಷ್ಟೇ ಕೇಳಿದ್ರೆ ಹೇಳ್ತಾರೆ ಇದು ಎಂಟು ವರ್ಷ ಆಗಿದೆ ಇನ್ನೆಷ್ಟು ವರ್ಷ ಬೇಕು ಕೇಳ್ಬಿಡಿ ಎಪ್ಪತ್ ಸಾವಿರ ರೂಪಾಯಿ ಖರ್ಚು ಮಾಡಿ ಎಂಟು ವರ್ಷ ಆಗಿದೆ ನೆಕ್ಸ್ಟ್ ವರ್ಷ ಬೇಕು ಸ್ವಾಮಿ ಅಂತ ಕೇಳ್ಬಿಡಿ ಹೇಳ್ಬಿಡಿ ಒಂದು ಮಾತು ನನ್ ಸತ್ತಾವತ ಕೊಡ್ಬಿಡಿ ನಾಳೆ ನಾಳೆ ಪ್ರಾಢ ಮಾಡ್ಕೊಡಿ ಯಾಕೆ ಸ್ವಾಮಿ ಎಂಟು ವರ್ಷ ಆಗಿದೆ ಇನ್ನೂ ಆಗಿಲ್ಲ ಇನ್ ವರ್ಷ ಬೇಕು ಸರ್ ನಾನು ಕೇಳಿ ಸರ್ ಸುಮ್ಮನೆ ಸಾರಿಸ್ಬೇಡಿ ಸರ್ ನೀವು ಸಾರಿಸೋ ಉತ್ತರ ಕೇಳಕ್ಕೆ ನಾನು ಅಲ್ಲಿ ರಿವ್ಯೂ ಮೀಟಿಂಗ್ ಅಲ್ಲಿ ಡಿಸ್ಟ್ರಿಕ್ಟ್ ಆಫೀಸ್ ಬೆಂಗಳೂರಲ್ಲಿ ಅದೆಲ್ಲ ಸಾರಿಸೋ ಉತ್ತರ ಈಗ ಅವ್ರದ್ದು ಕೇಳ್ತಾ ಇದ್ದೀನಿ ಎಂಟು ವರ್ಷ ಎಷ್ಟು ವರ್ಷ ಬೇರೆ ಎಷ್ಟು ಈಗ ಆದ್ರೆ ಇನ್ನೊಂದು ಎರಡು ಮೂರು ವರ್ಷ ಬದುಕಿರ್ತೀನಿ ಅಂತ ಹೇಳ್ತಾರೆ ಅಲ್ಲಿವರೆಗೂ ಕೊಡೋದಿನ್ವಾ ಎಂಟು ವರ್ಷದಿಂದ ಹೇಳ್ತಿದಿಂಗಾದ್ರೆ ಖಂಡಿತ ಮಾಡೋ ನನ್ ಮಗ ಜಗಳ್ತಾವ್ ನೋಡ್ಬಿಟ್ಬಟ್ಟು ಹೋಗೋದು ಮಾಡಿಸ್ಕೊಳ್ಳಿಲ್ಲ ಪಾಳಿಗೆ ಗೊತ್ತಾಯ್ತು ಇವ್ರ ಫೈಲೇ ತೆಗೆಯೋರು ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್ ಕಿಟಲ್ ಕಾಲೇಜ್ ಹತ್ತಿರ ಟಿಬಿ ರೋಡ್ ಧಾರವಾಡ ನಮ್ಮಲ್ಲಿ ಎಲ್ಲ ತರಹದ ಬ್ಯಾನರ್ ಪ್ರಿಂಟ್ ಕಲರ್ ಪ್ರಿಂಟ್ ಸೆಟ್ ಪ್ರಿಂಟ್ ಸೇವೆ ಇದೆ ಬ್ಯಾನರ್ ಆಗ್ಲಿ ಕಲರ್ ಪ್ರಿಂಟ್ ಆಗ್ಲಿ ಸ್ಪಷ್ಟತೆಗೆ ಕನ್ನಡಿ print point the print solution under one roof